ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ಎಲ್ಲರೂ ಕೂಡ ಗುರುಗಳೇ ನಮಗೆ ನಾವು ದೇವಿಯನ್ನು ನೋಡಬೇಕು ಅಂದರೆ ಪ್ರತ್ಯಕ್ಷವಾಗಿ ನೋಡಬೇಕು, ಆ ದೇವಿಯನ್ನು ನಿಮ್ಮ ಥರ ನಾವು ಹೊಲ್ಸ್ಕೋಬೇಕು, ಆ ದೇವಿಯ ಜೊತೆ ನಾವು ಮಾತಾಡಬೇಕು ಅಂತಕ್ಕಂಥ ವಿಚಾರವನ್ನು ಪ್ರತಿಯೊಬ್ಬರು ಕೂಡ ವ್ಯಕ್ತಪಡಿಸ್ತಾರೆ. ಆದರೆ ಇದಕ್ಕೆ ಒಂದು ಪ್ರಯತ್ನ ಅಂತಕ್ಕಂಥದ್ದು ಬಹಳ ಮುಖ್ಯ. ಆ ಪ್ರಯತ್ನವನ್ನು ನೀವು ಮಾಡಬೇಕು ಅಂತ ಹೇಳಿದರೆ ನೀವು ಯಾವುದೇ ಒಂದು ಜಾತಿ, ಮತ, ಕುಲ ಎಲ್ಲ ಏನೂ ಇಲ್ಲ, ದೇವಿಯನ್ನು ಪ್ರತಿಯೊಬ್ಬರು ನೋಡ್ಬೋದು, ಪ್ರತಿಯೊಬ್ಬರು ಆಶೀರ್ವಾದವನ್ನು ಪಡ್ಕೋಬೋದು. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಯತ್ನ ನಿಮ್ಮಲ್ಲಿದ್ದರೆ, ಇಲ್ಲ ಗುರುಗಳೇ ನಾವು ದೇವಿಯನ್ನು ನೋಡ್ತೀವಿ ಸಾಕ್ಷಾತ್ತಾಗಿ, ಆ ದೇವಿ ಜೊತೆ ಮಾತಾಡ್ತೀವಿ, ಆ ದೇವಿಯನ್ನು ಹೊಲ್ಸ್ಕೊಳ್ತೀವಿ, ದೇವಿ ಸದಾಕಾಲ ನಮ್ಮ ಜೊತೆಗಿರಬೇಕು ಅಂತಕ್ಕಂಥ ವಿಚಾರ ನಿಮಗೆ ಇದ್ದರೆ ನೀವು ಈ ಒಂದು ಪ್ರಯತ್ನವನ್ನು ಮಾಡಿ, ನಿಮಗೆ ಬಹಳ ಚೆನ್ನಾಗಿ ಆ ದೇವಿ ಒಲಿತಾಳೆ. ಏನು ಪ್ರಯತ್ನ ಮಾಡಬೇಕು? ದೇವಿಯನ್ನು ಹೊಲ್ಸ್ಕೊಡೋ ಬಗೆಯನ್ನು ಮಂತ್ರ ತಂತ್ರಕ ವಿಧಾನವನ್ನು ನಾನು ಹೇಳ್ಕೊಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ನೀವೆಲ್ಲ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ನಿಮ್ಮ ಕುಲದೇವರು ನೋಡಿ, ಕೆಲವರಿಗೆಲ್ಲ ಕುಲದೇವರು ಗೊತ್ತಿಲ್ಲ ಯಾವುದು ಅಂತ. ಕುಲದೇವರನ್ನು ಕರೆಕ್ಟಾಗಿ ಪೂಜೆ ಮಾಡಬೇಕು. ಕುಲದೇವರನ್ನು ಕರೆಕ್ಟಾಗಿ ಪೂಜೆ ಮಾಡಿ ಒಲಿಸ್ಕೋಬೇಕು. ಕುಲದೇವರ ಅನುಗ್ರಹವನ್ನು ಚೆನ್ನಾಗಿ ಪಡ್ಕೋಬೇಕು. ಪಡ್ಕೊಂಡು ನಂತರ ಮಹಾಗಣಪತಿಯ ಒಂದು ಪ್ರಾರ್ಥನೆ, ಮಹಾಗಣಪತಿಯ ಒಂದು ಸೇವೆ ಬೇಕು. ಈ ಎರಡೂ ನೀವು ಮಾಡ್ಕೊಂಡ್ಬಿಟ್ರೆ, ಈ ಎರಡರಲ್ಲೂ ನೀವು ಪರ್ಫೆಕ್ಟ್ ಅಂತ ಆಗಿಬಿಟ್ರೆ, ಆಮೇಲೆ ನಾವು ಹೇಳುವಂತಹ ಒಂದು ತಂತ್ರ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ತಂತ್ರ. ಆ ಒಂದು ತಂತ್ರ ಮಂತ್ರದಿಂದ ದೇವಿಯನ್ನು ನೀವು ಖಂಡಿತವಾಗ್ಲೂ ಕೂಡ ಬಹಳ ಚೆನ್ನಾಗಿ ದೇವಿಯ ಜೊತೆ ಕನೆಕ್ಟ್ ಆಗ್ಬೋದು, ಆ ದೇವಿಯ ಜೊತೆಗೆ ಮಾತಾಡ್ಬೋದು. ಆ ದೇವಿಯನ್ನು ನೀವು ಸದಾಕಾಲ ಪೂಜೆ ಮಾಡಿಕೊಂಡು ಆರಾಧಿಸ್ಕೊಂಡು ಮುಂದುವರಿಬೋದು. ಆ ದೇವಿ ಪ್ರತಿಯೊಂದನ್ನು ಕೂಡ ನಿಮಗೆ ಹೇಳುವಂತಹ, ನೀವು ಅದನ್ನು ಕೇಳುವಂತಹ ಒಂದು ಶಕ್ತಿ ಅಂತಕ್ಕಂಥದ್ದು ನಿಮ್ಮಲ್ಲಿ ಉಂಟಾಗತ್ತೆ. ಅದಕ್ಕೆ ನಿಮ್ಮ ಪ್ರಯತ್ನ ಬಹಳ ಮುಖ್ಯ.
ಹಾಗಾಗಿ ನೀವು ಫಸ್ಟು ಕುಲದೇವರು, ಮಹಾಗಣಪತಿ ಈ ದೇವರುಗಳಿಗೆ ವಿಶೇಷವಾಗಿರ್ತಕ್ಕಂಥ ಭಕ್ತಿಯನ್ನು ಸಮರ್ಪಣೆ ಮಾಡಿ. ಯಾಕಂದರೆ ಎಷ್ಟೋ ಜನ ಏನು ಮಾಡಿರ್ತಾರೆ, ನಮ್ಮಪ್ಪ ಮಾಡ್ತಾರೆ, ನಮ್ಮಮ್ಮ ಮಾಡ್ತಾರೆ, ನಮ್ಮ ತಾತ ಮಾಡ್ತಾರೆ, ಅಜ್ಜಿ ಮಾಡ್ತಾರೆ ಅಂತ ಬಿಟ್ಬಿಟ್ಟು ನೀವು ಏನೂ ಮಾಡ್ದೇನೆ, ಅವರು ಮಾಡಲ್ಲ, ನೀವು ಮಾಡಲ್ಲ, ಇಬ್ಬರು ಮಾಡ್ದೇನೆ ತೊಂದರೆ ಆಗುತ್ತೆ. ಕೆಲವು ಕಡೆ ಕೆಲವು ಕಡೆ ಏನಾಗುತ್ತೆ, ಅವರು ಮಾಡಿರ್ತಾರೆ, ಆ ಒಂದು ಪದ್ಧತಿಯನ್ನು ನೀವು ಮಾಡದೆ ಸುಮ್ಮನೆ ಏನೋ ಒಂದು ಬೇಕಾಬಿಟ್ಟಿ ಮಾಡಿಕೊಂಡು ಅದನ್ನು ನೀವು ಕರೆಕ್ಟಾಗಿ ಅನುಷ್ಠಾನಕ್ಕೆ ತರದೇನೆ ಬಿಟ್ಬಿಟ್ಟಿರ್ತೀರ. ಹಾಗಾಗಿ ಯಾವಾಗಲೂ ಕೂಡ ಮನೆ ದೇವರು ಅಂತಕ್ಕಂಥ ಒಂದು ಒಳ್ಳೆಯ ಒಂದು ವಿಚಾರ ನಿಮ್ಮ ನಿಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರೆ, ಮತ್ತು ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡುವಂಥ ಆ ಗಣೇಶನ ಕೃಪೆ ಇಲ್ಲ ಅಂತ ಹೇಳಿದ್ರೆ, ನೀವು ಯಾವ ದೇವರುಗಳನ್ನು ಕೂಡ ನಿಮ್ಮಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾನು ಹೇಳುವಂತಹ ಈ ಒಂದು ಪ್ರಯತ್ನ ಮಾಡಿಕೊಂಡು ನಮ್ಮನ್ನು ನೀವು ಸಂಪರ್ಕ ಮಾಡಿದ್ರೆ ನಿಮಗೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಸುಮ್ಮನೆ ಯಾರ್ಯಾರೋ ಏನೇನೋ ಕೊಡ್ತಾರೆ ಅಂಥದ್ದಲ್ಲ, ಪರ್ಫೆಕ್ಟಾಗಿ ಆ ಒಂದು ವಿಶೇಷವಾಗಿರ್ತಕ್ಕಂಥ ದೇವಿಯ ಒಂದು ಅನುಗ್ರಹ ಸಂಪೂರ್ಣವಾಗಿ ನಿಮ್ಗೆ ಸಿಗಬೇಕು ಅಂತಹ ಒಂದು ಒಂದು ಅನುಕೂಲವನ್ನು ನಮ್ಮ ಒಂದು ಯಕ್ಷಿಣಿಯ ಕೃಪೆಯಿಂದ ನಾವು ನಿಮಗೆ ಮಾಡಿಕೊಡ್ತೀವಿ. ಮುಂದಿನ ವಿಡಿಯೋ ಇನ್ನೊಂದು ವಿಚಾರ. ನಮಸ್ಕಾರ.